ಅತ್ತಿ ಬಂದಾಳಿಲ್ಲ ಪ್ರಶ್ನೆ ಬರಂಗಿಲ್ಲ. ಇಲ್ಲಿ ಮೂರ್ ಎಕರೆ ಹೊಲ ಐತೆ ಎಲ್ಲೋ ಕಾಕ ನಿಂತ ಅಳವ ಹಸ್ತಾಳ, ಹುಷಾರಿರು ನೀವು.
ಕೇಳ್ರಿ ಎಷ್ಟ್ ಎಕರೆ ಐತಿ ಸರ್? ಎಷ್ಟ್ ಎಕರೆ ಐತಿ ಕೇಳ್ರಿ, ಗದ್ದೆ ಕೇಳ್ರಿ
ಎಷ್ಟು ಎಕರೆ ಐತಿ ಕಾಕ ನಿಮ್ದ?
ನೋಡ್ರಿ. ಒಂದ್ ಎರಡು ಮೂರ್ ಎಕರೆ ನನ್ನ ಹೆಸರಲ್ಲಿ ಮಾಡ್ರಿ, ಈಗ ಕಾಲ ಸೂಕ್ಷ್ಮ ಐತಿ.
ಹಾ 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 ಮನಸಾರೆ ಲವ್ ಮಾಡಕತ್ತೀನಿ, ಅನ್ನ ಅನ್ಬೇಡ.
ಆ
ಎಷ್ಟ್ ಮಂದಿ ಲವ್ ಮಾಡ್ತೀವಿ
ಏನ್ ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಯಾಕೆ ತಗೊಳ್ಳೋದು?
ಓಕೆ,
ಒಂದ್ ತಗೊಂಡ್ರೆ ಒಂದು ಫ್ರೀ. ಓ ಹೆಣ್ಣು ಮಗು ಹೆಣ್ಣು ಮಗು,
ಓ ಗಂಡ್ಮಗು ಗಂಡ್ಮಗು,
ಶೆಡ್ಡಿಗೆ ಬಾ ಶೆಡ್ಡಿಗೆ.
ನಮ್ ತಂಗಿನ ಕರ್ಕೊಂಡ್ ನಡಿ.
ಅದು ಮತ್ತೆ ಫ್ರೀ. ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಿರ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ನಾನು ಯಾವತ್ತು ಕಾರ್ಯಕ್ರಮ ಮುಗಿತನ ಹುಡುಗರ ಪರವಾಗಿರ್ತೀನಿ.
ಹೌದಾ?
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮ ಹುಡುಗರು ಇದ್ರನ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ಆ ಹುಡುಗ ನೋಡವ ನೋಡ ಎಟ್ಟು ಕೂಡಿದ ಲೇ, ವಯಸ್ಸೆಟ್ಲಿ ನೀನು?
ಅಪ್ಪಿ ಒಂದನೇ ಪಾಠದೊಳಗೆ ಎರಡನೇ ಹಾಡು ಯಾವ್ದಂತ ಹೇಳಿದ್ರಾಗ ಅದು ಕೇಳಬೇಡ. ಈಗ ನೋಡಿ, ಪ್ರೀತಿಯ ಪರಿವಾಳ ಎಟ್ರೆ ಹಾರಿ ಹೋಗ್ಯಾವ ನಿಮ್ಮ ಹಿಡಿದಿಲ್ರಿ. ಗೆಳತಿ ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ ನೈಂಟಿ ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಆ ಎಷ್ಟೋ ರೋಗಗಳನ್ನ ದೂರ ಮಾಡುವ ಏಕೈಕ ಔಷಧಿ ಅಂದ್ರೆ ಅದು ನಗು ಅಂತ ಹೇಳ್ತೇವೆ. ಅಂತ ನಗುವಿನ ಕಚಗುಳಿಯನ್ನು ನೀಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ಹೆಮ್ಮೆಯ ಹಾಸ್ಯ ಕಲಾವಿದರು, ಮಿಮಿಕ್ರಿ ಹಾಸ್ಯ ಕಲಾವಿದರಾಗಿರುವಂತಹ ಮಾಂತೇಶ್ ಹಡಪದ್ ಫ್ರಮ್ ಕುನ್ನಾಳ್. ಬರೀ ಜೋರಾದ ಚಪ್ಪಾಳೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂತ ರೀತಿಯೊಳಗೆ ಮಾಂತೇಶ್ ಹಡಪದ್ ಅವ್ರನ್ನ ಆ ಪ್ರೀತಿಯ ಸ್ವಾಗತವನ್ನು ಕೈತಾ ಇದ್ದೇನೆ. ನಂತರದಲ್ಲಿ ಅವರ ಹಾಸ್ಯ ಜಲಕವನ್ನು ಕೂಡ ಡೆಡಿಕೇಟ್ ಪಡಿಸ್ತೇವೆ. ಅದಕ್ಕಿಂತ ಪೂರ್ವದಲ್ಲಿ ಬನ್ನಿ, ನಮ್ಮ ತಂಡದ ಹೆಮ್ಮೆಯ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ನಮ್ಮ ಹಾಡ ಹಾಡು ಹುಡುಗರ ಮಗಲು ಒಂದು ಹೆಣ್ಣು ಬೇಕಾ ಬೇಕಂತ. ಅದಕ್ಕೋಸ್ಕರ ವೇದಿಕೆ ಬರಮಾಡ್ಕೊಳ್ಳೋಣ ನಮ್ಮ ಗಿಡ್ಡ ಗಿಣಿ ಖ್ಯಾತಿಯ ಗಿಡ್ಡ ಗಿಣಿ ಖ್ಯಾತಿಯ ಹೆಮ್ಮೆಯ ಗಾಯಕಿ ತೃಪ್ತಿ ಧಾರವಾಡ ಅವ್ರನ್ನು ಕೂಡ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ಕಡಿಮೆ ಸಮಯದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವಂತಹ ತಂಡದ ಖ್ಯಾತ ಗಾಯಕಿ ನಮ್ಮ ಗಿಡ್ಡ ಗಿಣಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರಿಗೆ ಪ್ರೀತಿಯ ಸ್ವಾಗತದ ಜೊತೆಗೆ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ನಮ್ಮ ಹುಡುಗರಿಗೆ ಮಧ್ಯ ಮಧ್ಯದಲ್ಲಿ ನಾನು ಹೇಳ್ತಿರ್ತೀನಿ, ಹುಡುಗಿಯಾರು ಇರ್ತಾರ ಬಾಳ ಬಾಳ ಜನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಇವನವನು ಮಾಡೋದಿಲ್ಲ ಅವ್ರು ಬರೀ ಫ್ಯಾಷನ್, ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್. ಬರ್ಲಿ ಜೋರಾದ ಚಪ್ಪಾಳೆ. ಇದು ಕಲಾ ಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅಂತ ಹೇಳ್ತಾ ನಾಯಿ ಬರಂಗಿಲ್ಲ. ರಕ್ತದಲ್ಲಿ ಲವ್ ಲೆಟರ್ ಬರದೀನಿ, ಅದನ್ನ ಬಣ್ಣ ಅನ್ಬೇಡ ಚಾನ್ಸ್.
ಆಹಾ, ಓಕೆ, ಯಾವ ಊರ್ ನಿಮ್ದು?
ಪಕ್ಕ ಬಿಜಾಪುರ ಗೊತ್ತಾಗಲ್ಲ, ನೀ ಎಲ್ಲಿ ಬಂದಿ ಅಂತ ಹೇಳಿ, ಯಾವ ಸೀಮಿ ದಾಟಿ ಬಂದಿ ಗೊತ್ತಾಗಲ್ಲ.
ಬಿಜಾಪುರ. ಇರ್ಲಿ, ಎಲ್ಲಾರಿಗೂ ಅನ್ನಕತ್ತಿಲ್ರಿ. ಬಿಜಾಪುರ ಮಂದಿ ಸ್ಪೆಷಲ್ ನಮ್ ಗೋಪಾಲಣ್ಣ ಅವ್ರಿಗೆ ಹೇಳ್ತೇನಿ. ಮತ್ತೆ ಗೋಪಾಲಣ್ಣ ಅಣ್ಣನಂತವ್ರಿಗೆ ಯಾರು ಅದಾರ ಅವ್ರಿಗೆ ಮಾತ್ರ ಒಪ್ತತಿದ.
ನೀ ಅನ್ನ ಬೇಡ ನಿಮ್ಮ ಅವನ
ಆತ ತಮ್ಮ,
ತಮ್ಮ, ಇವನವನು ಹಗ್ಗಾರಿ ಕೊಡು, ಸುಮ್ಮ ಹೋಗ್ಬಿಡ್ತೇವೆ.
ಆತ್ ಬಿಡು ಕಾಕ.
ಏ ಏನ್ ಅನ್ಬೇಕನ್ನ ನೀವೇನು ಬರಗೆಟ್ಟು ಕೂತಿರಿ ಮರ ನಮ್ಗಿಂತ ಮೊದಲು.
ಎಷ್ಟ್ ಚಂದ ಹೇಳ್ಕೊಡ್ತಾನ ನೋಡ, ಅದ ಇಟ್ಟದಾನ ಮಾವ.
ಆ, ಪುಣ್ಯ ಮಾಡ್ಯ ನಾವು.
ಆತ ಗೋ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಗೊತ್ತಾ ಬಿಜಾಪುರದಾಗ?
ಎಲ್ಲರಿಗೂ ಗೊತ್ತೈತಿ ಬಿಜಾಪುರ ಮಂದಿ ನಾವು ಲವ್ ಸಂಕೇತ ಅದು, ಪ್ರೀತಿಯ ಸಂಕೇತವಾಗಿ.
ಹೌದಾ ಹುಡುಗರೇ, ಲವ್ ಸಂಕೇತ ಅದ.
ಆದಿಲ್ ಶಾ ಅವರು ಕಟ್ಟಿಸಿದಾರ.
ಈಗ ಒಂದನೇತೆ ಎರಡನೇತೆ ಪಾಠದಾಗ ಅದು ಇರ್ತೈತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ನಿಮಗಂತೂ ಗೊತ್ತಿರ್ಲೇಬೇಕಾ. ಮಾಸ್ತರ್ ಹುಲ್ಲು ಮಾಡ್ಯಾನ ಇವ್ನ.
ಓ, ನಿನಗೊಳೆ ಕರೆಕ್ಟ್ ಬಂದ್ ಹೇಳ್ಯಾನಪ್ಪ ಕಿವ್ಯಾಗ ಮಾಸ್ತರ್.
ಲವ್ ಸಂಕೇತ ಅಲ್ಲ ಅದು. ಹೌದ, ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅಂದ್ರೆ ಬಿಜಾಪುರದಾಗ ಈ ಬಿಜಾಪುರ ಮಂದಿಗೆ ಒಂದ್ ಮಾತು ಏಳು ಸಲ ಕೂಗಿ ಕೂಗಿ ಹೇಳ್ಬೇಕಾ, ಅವಾಗ ಒಂದು ಮಾತು ಅರ್ಥ ಆಕತಿ, ಅದಕ್ಕೆ ಕಟ್ಸ್ಯಾರ.
ಅಣ್ಣ ಕೌದ್ಯಾಕ ಕಲ್ಲಾಕಿ ಹೊಡ್ಯಾಕತ್ತಲಕ್ಕಿ ಸುಮ್ಮನೆ ಆಗ್ತಿರ್ಲ.
ಇಲ್ಲ, ಡೈರೆಕ್ಟ್ ಹೊಡ್ಯಾತನ್ರಿ ನಾ.
ಸರಿ ಆಯ್ತು, ಒಪ್ಕೋತೀವಿ. ಬಿಜಾಪುರದೊಳಗ ಯಾಕೆ ಗೋಳ ಉಂಟ ಕಟ್ಸ್ಯಾರ ಅಂದ್ರ ಮಲ್ಲೋನ ನಮಗ ಒಂದ್ ಮಾತು ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಅದಕ್ಕೆ ಏಳು ಸಲ ಒದರಿ ಕೇಳ್ತಾ ತಿಳ್ಕೊತೇವಿ.
ಒಪ್ಕೊಂಡಾರ ಅವ್ರು, ಅದಕ್ಕೆ ಸುಮ್ನೆ ಕುಂತಾರ.
ಹೌದು, ಒಪ್ಕೊಂಡೇವಿ. ಆದ್ರೆ ನಮ್ಮ ಧಾರವಾಡದೊಳಗೆ ಹುಚ್ಚರ ಆಸ್ಪತ್ರೆ ಯಾಕೆ ಕಟ್ಸ್ಯಾರ ಗೊತ್ತಲ್ರಿ? ಹುಚ್ಚ ನನ್ನ ಮಕ್ಳು ಬಾಳ ಇರ್ತಾರ ಕಟ್ಸ್ಯಾರ ಧಾರವಾಡ.
ವೇಟ್ ವೇಟ್, ಅಭಿ ಪಿಕ್ಚರ್ ಬಾಕಿ ಹೇ. ಬರೀ ಹುಚ್ಚೂರ್ ಆಸ್ಪತ್ರೆ ಅಷ್ಟ ಕಟ್ಟಿಲ್ಲ, ಧಾರವಾಡ ವಿದ್ಯಾಕಾಶಿ ಅಂತಾರ್ರಿ, ಎಲ್ಲೆಲ್ಲಿಂದನ ಕಲ್ಯಾಕ್ ಬರ್ತಾರಲ್ಲಿ.
ಮತ್ತೇನ್ ಮಾಡ್ಯಾರ? ಹೌದು.
ಹಂಗ ಡೆಂಟಲ್ ಹಾಸ್ಪಿಟಲ್ ಕಟ್ಟ್ಯಾರ, ಅಂದ್ರ ಹಲ್ಲಿನ ಆಸ್ಪತ್ರೆನೂ ಕಟ್ಟ್ಯಾರ್ರಿ ಇಲ್ಲಿ. ನೀವು ಹೆಚ್ಚಿಗೆ ಮಾತಾಡಿರ ಹಲ್ಲು ಮೂವತ್ತೆರಡು ಹಲ್ಲು ಉದುರಿಸಿ ಕಳಿಸ್ತೇವ್ ನೋಡಿ.
ಇವ ನೀನು ನೀನು ಪುಣ್ಯ ಹತ್ಲೆ. ಇವ ಮೊನ್ನೆ ಡಾಕ್ಟರ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ಯಾರ ಎಕ್ಸ್ಟ್ರಾ ಹಲ್ ಕಿತ್ಲಾಕ್ ನೀನು.
ನೋಡ್ರಿ ನೋಡ್ರಿ, ನೀವ ನೋಡ್ರಿ ಬಿಜಾಪುರ ಮಂದಿ ಎಷ್ಟು ಹದಗೆಟ್ಟಾರ ಅಂತ.
ಅದಿಗೆಟ್ಟಲ್ಲ, ಇದಕ್ಕ ಇಂಥ ತಂಡ್ಯಾಗ ಬರ್ಗೆಟ್ಟರ ಅಂತಾರ ನಮಗ.
ಅದೇ ಪುಕ್ಷಟಿ ಸಿಕ್ಕ್ರಿ ಏನು ಬಿಡುದಿಲ್ಲ ನೀವ.
ಏ ನಿಮ್ಮ ಅವನು ಮೂವತ್ತು ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ, ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿತೇವೆ, ನಮಗೆ ಇಟ್ಟು ತಿಂಡಿರ್ಬಾರ್ದು. ಸುಮ್ಮ ಬಿಡೋಣ ಆಟ ಹಚ್ಚಿ.
ಅಲ್ಲಿ ಒಳಗ ಅಲ್ಲಿ ಒಳಗ ನಮ್ ಕಡೆನೇ ಇಸ್ಕೊಂಡ್ ಬರ್ತಾರೆ, ಒಂದಿಟ್ಟು ಪೌಡರ್ ಕೊಡ ತೃಪ್ತಿ, ಒಂದಿಟ್ಟು ಅದನ್ ಕೊಡ ಇದನ್ ಕೊಡ ಅಂತಂದ್ ಕೇಳ್ತಿರ್ತಾರ. ಮತ್ತ ಇಲ್ಲಿ ಬಂದು ಬಿಲ್ಡಪ್ ಕೊಡೋದು.
ಸುಡುಗಾಡಕ್ ಹೋಗಿದ್ ಹೆಣ, ತಲ್ಯಾಗ ಹೋಗಿದ್ ಕೂದಲ, ದೇವ್ರ ಕೊಟ್ಟ ಕಲರ್ ಯಾವತ್ತು ಬದಲಾಗಂಗಿಲ್ಲ. ನಮ್ಮ ಹುಡುಗರು ನಮ್ಮ ಬಾಳು ಬೆಳಗುಂದಿ ಅಂದವ್ರಂಗ ಬಾಯ್ ಬರ್ತ್ ಸ್ಮಾರ್ಟ್ ಹುಡುಗರು ನಾವೆಲ್ಲರೂ.
ಬೈ ಬರ್ತಾ
ಬಳಗವನ್ನೇ ಹೊಂದಿರುವಂತಹ ನಮ್ಮ ಹೆಮ್ಮೆ ಗಾಯಕಿ ಸಹೋದರಿ lady tiger rock star Jyothi ಗಂಗಾದೇವರನ್ನ ವೇದಿಕೆ ಬರ್ಮಾಡ್ಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ.
ಕೊಂಡು ಲಂಕಾದವನಿ ಹಾದು ಹಾದು ಹೊರ ನಿಮ್ಮೂರ ಓಣಿ, ಸಿಟ್ಟಿ ಹೊಡೆದ ಕರಿತಿರಿ ಗಿಡ್ಡ ಗಿಣಿ ಗಿಣಿ.
ಅವ್ವ ಟೌರಾಣಿ
ನಾನು ಹಾಕೊಂಡು ಲಂಕಾದವನಿ ಹಾದು ಹೊರ ನಿಮ್ಮೂರ ಓಣಿ, ಸಿಟ್ಟಿ ಹೊಡೆದ ಕರಿತಿರಿ ಗಿಡ್ಡ ಗಿಣಿ ಗಿಣಿ.
ನೀ ಹೌರಾಣಿ.
ನಾನು ಧಾರವಾಡ
ಓ ಹುಷಾರೇನು, ಧಾರವಾಡ ಹುಚ್ಚರ ಆಸ್ಪತ್ರೆಯಿಂದ ಬಂದಾಳದು.
ಬಿಜಾಪುರ ಹುಡುಗ ಹುಡುಗ ಹುಡುಗ
ನಾ ತಿಂಡಿ
ಅರೆ
ನೀ ಬರುವಂಗ ನನ್ನ ಜೋಡಿ. Thank you, thank you so much. ನಮ್ಮ ಅವ್ವ ಬೈಸ್.
ಸತ್ರ ಮಾವುಗಳು
ಹಾಕೊಂಡು ಲಂಗಾದವನಿ ಅದು ಹೊರ ನಿಮ್ಮೂರ ಸಿಟಿ ಸಿಟಿ ಹೊಡೆದ
ಗಿಡ್ಡ ಎತ್ತಿದ ನಾಗರ ಹಾವು ನಂಬ್ರಿ ಖರೆ, ನಗುವಂತ ಹುಡುಗಿಯನ್ನ ನಂಬ್ಯಾಡ್ರೋ ಗೆಳೆಯ.
ಹಂಗ ಅಳುವಂತ ಹುಡುಗರು ಯಾವಾಗೂ ನಂಬೇಡ್ರಿ ಗೆಳತಿಯರ, ನಂಬೇಡ್ರಿ.
ನಿನ್ನ ಮಾತು ಯಾರು ಕೇಳಾರ?
ಇನ್ನು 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 ಈ ಸಿಹಿ ಜೇನು ಅರೆ ನೀನು ನಾನು ಜೋಡಿ ಹೇ ಅಲ್ಲವೇನು ಬಾಲವು ಮಾಡು.
ಬಾಲವ್
ನೀವು ಮಸ್ತ, ನೀವು ಮಸ್ತ, ನಮ್ಮ ಹುಡುಗರು ನೀವು ಮಸ್ತ. ನೀ ಪ್ರೀತಿಸೋ ನನ್ನ ಪ್ರೀತಿಸೋ, ನನಗಿಂತ ಹೆಚ್ಚು ಪ್ರೀತಿಸೋ ಹುಡುಗ. ಹಾಕೊಂಡು ಲಂಗಾದವನಿ ಅದು ಅದು ಹೊರ ನಿಮ್ಮೂರ ಓಣಿ, ಸಿಟ್ಟು ಹೊಡೆದ ಕರಿ ಗಿಣಿ.
ಔರಾಣಿ
ನಾನು ಹಾಕೊಂಡು ಲಂಗಾದವನಿ ಅದು ಹೊರ ನಿಮ್ಮೂರ ಓಣಿ, ಸಿಟ್ಟು ಹೊಡೆದ ಕರಿ ಗಿಣಿ.
ಗಿಡ್ಡ ಗಿಣಿ
ನಾನು ಗಿಣಿ
ನೀ ಡೌರಾಣಿ.
ಗಿಣಿ ನಾ ಗಿಣಿ ಗಿಣಿ ನಿಮ್ಮ ಗಿಣಿ.
ನೀ ಕುನ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ತಾಂಬ ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ ಹುಡುಗಿ, ನಿದ್ದಿನ ಹತ್ತುದಿಲ್ಲ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪನ ಬ್ಯಾರೆ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪನ ಬ್ಯಾರೆ. ಕಣ್ಣು ಮುಂದ ಸಾವಿರಾರು ಹುಡುಗಿಯರಿದ್ರೇನ ಮಾನಸನಾಗಿರೋ ಹುಡುಗಿನ ಬ್ಯಾರೆ. ಓಕೆ, ಈಗ ಇವತ್ತು ಬೆಳಗಾವದಿಂದ ಒಂದು ಪವರ್ ಬ್ಯಾಂಕ್
ಬಾಯಿಲಿ ಮಾಡ್ಬೇಕು ಎದ್ರಲ್ಲ ಮತ್ತೆ ಬಿಡಿಸಿ ಹೇಳ್ರಿ ಮತ್ತೆ.
ಏ ಹಂಗಲ್ಲ, ಚಪ್ಪಾಳೆ ಕೊಡ್ರಿ ನೋಡುನಂತ. ಏ ವಾ, ಕ್ಯಾ ಬಾತ್ ಹೈ ನೋಡ್ರಿ. ಏ ಮಾವ, ಅಲ್ಲಿ ಅಲ್ಲಿ ಟೋಪಿ ಹಾಕ್ಯಂಗ್ ಕುಂತಾನಲ್ಲ. ಓ ಓ ಓ, ಹುಲಿ. ಹಾಯ್ ಮಾಮ, ನಿನ್ ನೋಡಕ್ ಬಂದೇನ್ರಿ ಮಾಮ ಇವತ್ತು. ನಮ್ಮತ್ತಿ ಬಂದಾಳನ?
ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತ. ಅದೇ ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ಅಂತ ಹುಡುಗಿಯರ ಕೈಯಾಗ ಕೊಟ್ರ ಕಾಕ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತಿ.
ಉದ್ಧಾರ ಆಕೈತಿ ಸರ, ಉದ್ಧಾರ ಆಕೈತಿ, ಉದ್ಧಾರ ಆಕೈತಿ.
ಹುಷಾರಿ, ಉದ್ಧಾರ ಅಲ್ಲಿ
ಹೌದು, ನಾವಿರೋದ್ರಿಂದ ಇಷ್ಟು ಉದ್ಧಾರ ಆಗಿರ್ ನೀವು. ಓಕೆ, ಈಗ ಒಂದು ಛಾಯಾಚಿತ್ರದಿಂದ ಒಂದು ಗೀತೆನ.
ಹೇಳಿದ್ರಿ, ಇತ್ತೀಚೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, ಇಪ್ಪತ್ತೈದು ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು, ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ. ಅದಕ್ಕೋಸ್ಕರ ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೋರಿ, ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ಇಂತ ಹತ್ತು ಹುಡುಗಿಯರು ಹೋದ್ರೇನಾಯ್ತ, ಹನ್ನೊಂದನೇ ಹುಡುಗಿ ತರೋ ಶಕ್ತಿ ದೇವ್ರು ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ. ನಾವೆಲ್ಲ ಸಾವಿರಾರು ಭಾಷೆಯ ಚಲನಚಿತ್ರಗಳನ್ನ, ಪಿಕ್ಚರ್ಗಳನ್ನ ನೋಡಬಹುದು, ಸಾವಿರ ಭಾಷೆಯ ಪಿಕ್ಚರ್ಗಳನ್ನ ನೋಡಬಹುದು, ಆದ್ರ ತಂದಿ ಅಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಬನ್ನಿ. ಕಾರ್ಯಕ್ರಮದ ಮಧ್ಯದಲ್ಲಿ ಹಾಡು ಹಾಡು ನೃತ್ಯದ ಮಧ್ಯದಲ್ಲಿ ಈಗ ಒಂದು ಹಾಸ್ಯದ ಝಲಕನ್ನ ನೀಡಲಿಕ್ಕೆ ನಮ್ಮ ಕುನ್ನಾಳದ ಹೆಮ್ಮೆಯ ಪ್ರತಿಭೆ ಮಜಾ ಟಾಕೀಸ್ ಟಿವಿ ನೈನ್ ಕಲರ್ಸ್.